ವಿಶ್ವದ ಎಲ್ಲ ದಾರ್ಶನಿಕರಲ್ಲಿ ಶರಣುಗಳನ್ನು ಸಲ್ಲಿಸಿ 2023ನೆಯ ಜಾತ್ರಾ ಮಹೋತ್ಸವದ ಈ ಕ್ಷಣಗಣನೆಯಲ್ಲಿ ಪ್ರಾರಂಭವಾಗಿ ಈ ಊರಿನ ಆರಾಧ್ಯ ದೈವ ನಮ್ಮ ಗ್ರಾಮದ ಕರ್ತು ಬಸವಣ್ಣನ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ಹಣೆಮಣೆದು ಆರಾಧ್ಯ ದೈವ ಘನಮಠ ಶಿವಯೋಗಿಗಳನ್ನು ಹಣೆಮಣೆದು ಶ್ರೀಮಠದ ಕರ್ತು ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯಿಂದ ಹಣೆಮಣೆದು ಈ ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಕಲಾವಿದರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಈ ಸಮಾರಂಭಕ್ಕೆ ಪಾಲ್ಗೊಂಡ ರುದ್ರಯ್ಯ ಮಠ್ರವರೇ, ಮಲ್ಲಣ್ಣ ಯರ್ಜೇರಿಯವರೇ, ಶ್ರೀಶೈಲ್ ಸಜ್ಜನ್ರವರೇ, ಶ್ರೀಯುತ ಸಂಗನಗೌಡ ಪಾಟೀಲ್ರವರೇ, ಆರಕ್ಷಕ ಸಿಬ್ಬಂದಿಯವರೇ, ಬಸಯ್ಯ ಅಬ್ಯಾಳ್ ಮಠ್ ದಂಪತಿಗಳೇ, ಬಸನಗೌಡ ಬಿರಾದರವರೇ, ಮಾಂತೇಶ್ ವಂಡ್ರೊಟ್ಟಿಯವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡ ಮುಖ್ಯವಾಗಿ ನಿಮ್ಮನ್ನೆಲ್ಲರನ್ನ ರಂಜಿಸಲಿಕ್ಕೆ ಬಂದಿರುವ Shrishail hugar ಅವರಿಗೂ ಶರಣುಗಳನ್ನು ಸಲ್ಲಿಸಿ ಎರಡು ಎರಡು ಮಾತುಗಳನ್ನು ಆಡ್ತೇನೆ. ನೀವೆಲ್ಲ Shrishail ಹೂಗಾರನ ಹೆಸರು ನೀವೆಲ್ಲ ಕೇಳಿರ್ಬೇಕು. ನಾವೆಲ್ಲ ಸಂಗೀತಗಾರರಿಗೆ ನಾದ ಬ್ರಹ್ಮ ಅಂತ ಕರಿತೇವೆ, ಮತ್ತೆ ಮ್ಯೂಸಿಕ್ ಬ್ರಹ್ಮ ಅಂತಲೂ ಕರಿತೇವೆ. ಬಹುಶಃ ನಮ್ಮ ತಾಲೂಕಿನಲ್ಲಿ ಆರ್ಕೆಸ್ಟ್ರಾ ಬ್ರಹ್ಮ ಅಂತ ಯಾರಿಗೆ ಕರಿತೀವಿ ಅಂದ್ರೆ Shrishail hugar ಅವರಿಗೆ ನಾವು ಆರ್ಕೆಸ್ಟ್ರಾ ಬ್ರಹ್ಮ ಅಂತ ಕರಿತೇವೆ ಅವರಿಗೆ. ಬಹುಶಃ ಒಂದು ಜಾತ್ರೆಯಲ್ಲಿ ಅದರ ಸೌಂದರ್ಯ ಮತ್ತು ಅದರ ಸೊಬಗು ಹೆಚ್ಚಾಗಬೇಕು ಅಂದ್ರೆ ಅಲ್ಲಿ ವಿವಿಧ ಸಂಸ್ಕೃತಿಯ ವಿವಿಧ ಪರಂಪರೆಯ ಕಲಾವಿದರು ಆ ವೇದಿಕೆಯಲ್ಲಿ ಬರಬೇಕು. ಕಲಾವಿದರಿಗೆ ಯಾವಾಗ ವೇದಿಕೆಯನ್ನು ನಾವು ಮಾಡಿಕೊಡ್ತೇವೆ, ಕಲಾವಿದರ ಬದುಕು ಪೂರ್ಣವಾಗ್ತದೆ. ಅವರ ಬದುಕಿಗೆ ಆಧಾರಗಳನ್ನು ಯಾವುವು ಅಂದ್ರೆ ಈ ದೇವಸ್ಥಾನಗಳು ಮತ್ತು ಜಾತ್ರೆಗಳು. ಅವ್ರ ಬದುಕಿಗೆ ಆಧಾರ ಮತ್ತು ಅನ್ನವನ್ನು ನೀಡುವ ಕೇಂದ್ರಗಳು ಯಾವುವು ಅಂದ್ರೆ ಅವು ಇಂಥ ಜಾತ್ರಾ ಮಹೋತ್ಸವದ ವೇದಿಕೆಗಳು ಅನ್ನೋದು ನಾವೆಲ್ಲ ಮರಿಬಾರ್ದು.
ಇಂಥ ಸಂದರ್ಭದಲ್ಲಿ ಒಂದು ಜಾತ್ರೆಗೆ ಒಂದು ಚಲೋ ಕಾಂಬಿನೇಷನ್ ಬೇಕು ಅಂದ್ರೆ ಅದು ಯಾವ ಕಾಂಬಿನೇಷನ್ ಬೇಕು ಅಂದ್ರೆ ಹಾಡೋರು ಚೆನ್ನಾಗಿರ್ಬೇಕು, ಕುಣಿಯೋರು ಚೆನ್ನಾಗಿರ್ಬೇಕು, ಅದರ ತಕ್ಕಂಗ ಸೌಂಡು ಚೆನ್ನಾಗಿರ್ಬೇಕು, ಕೇಳುವಂತ ವೀಕ್ಷಕರು ಚೆನ್ನಾಗಿದ್ದಾಗ ಮಾತ್ರ ಇಂಥದೊಂದು ಒಂದು ಮನರಂಜನೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಆ ನಿಟ್ಟಿನಲ್ಲಿ ಸಮಯ 12 ಗಂಟೆ ಆಗಿದೆ. ನೀವೆಲ್ಲ ಸುತ್ತ ಹಳ್ಳಿಯಿಂದ ಏನ್ ಬಂದಿರಲ್ಲ, ನಿಮಗ ಈ ಸಂಗೀತದ ಅಭಿರುಚಿ ಎಷ್ಟೈತೆ ಅನ್ನೋದು ನಿಮ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ನನಗ. ಸಂಗೀತಕ್ಕೆ ಯಾರ ಮನಸ್ಸು ಅರಳಂಗಿಲ್ವೋ ಆ ಮನಸ್ಸು ಮನಸ್ಸೇ ಅಲ್ಲ ಅಂತ ಹೇಳ್ತಾರೆ. ನೀವೆಲ್ಲ ಸಂಗೀತಕ್ಕೆ ಅರಳುವ ಮನಸ್ಸುಗಳು ನೀವೆಲ್ಲ ಒತ್ತಟ್ಟು ಕೂಡಿದಿರಿ. ನೀವೆಲ್ಲ ಮೊದಲಿನಿಂದಲೂ ಈ ರೇಡಿಯೋ ಮತ್ತು FM ಗಳಲ್ಲಿ ನೀವೆಲ್ಲ ಹಾಡುಗಳನ್ನ ಕೇಳ್ತಿದ್ರಿ. ಮನಸ್ಸಿಗೆ ಬೇಸರವಾದಾಗ, ಮನಸ್ಸಿಗೆ ನಮ್ಮ ಸಂಸಾರದಲ್ಲಿ ದುಃಖವಾದಾಗ ಒಳ್ಳೆ ಒಳ್ಳೆ ಒಂದು ಸಂಗೀತವನ್ನ ಯಾರು ಕೇಳ್ತೀರಿ, ಮನಸ್ಸು ನಿರಾಳವಾಗ್ತದೆ. ಸಂಗೀತಕ್ಕೆ ಅಂಥದ್ದೊಂದು ದೊಡ್ಡ ಶಕ್ತಿ ಇದೆ. ಅಂತ ದೊಡ್ಡ ಶಕ್ತಿ ಇರುವ ಸಂಗೀತವನ್ನ ನೀವೆಲ್ಲ ಕೇಳಬೇಕು ಅಂತ ತಿಳ್ಕೊಂಡು ಇಷ್ಟು ಜನ ಬಂದಿದ್ದೀರಿ. ಬಹುಶಃ ನಿಮ್ಮನ್ನು ಅವರು ರಂಜಿಸ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ನಮ್ಮೂರಿನ ಘನತೆ ಮತ್ತು ನಮ್ಮೂರಿನ ಶಕ್ತಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಜಾತ್ರೆ ಎಲ್ಲ ಕಡೆ ಲೈಟಿಂಗ್ಸ್ ವ್ಯವಸ್ಥೆ, ಅಚ್ಚುಕಟ್ಟು, ಶಿಸ್ತು, ಸಮಾಧಾನದಿಂದ ವರ್ತಿಸುತ್ತಿರುವ ಕಾರ್ಯಕರ್ತರು, ಇವುಗಳೆಲ್ಲ ನೋಡಿದ್ರೆ ಬಸವಣ್ಣನ ಕೀರ್ತಿ ಇಡೀ ನಾಡಿನಾದ್ಯಂತ ಹಬ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ರೋಡ್ಗಳಲ್ಲಿ ಗ್ರಾಮ ಪಂಚಾಯತಿಯವರು ಕೂಡ ಊರಿನ ನೈರ್ಮಲ್ಯ ದೃಷ್ಟಿಕೋನ ಇಟ್ಟುಕೊಂಡು, ಊರನ್ನ ಶಿಸ್ತಿನಿಂದ ಇಟ್ಟುಕೊಂಡು, ಎಲ್ಲಾ ಕಡೆ ಪುಡಿ ಹೊಡೆದು ಊರಿನ ಸ್ವಚ್ಛತೆ, ಜನರ ಆರೋಗ್ಯದ ಕಡೆಗೆ ಲಕ್ಷ್ಯನ ಇಟ್ಟುಕೊಂಡು ಕಾರ್ಯಕ್ರಮ ಮಾಡೋದು ಬಹಳಷ್ಟು ಪ್ರಶಂಸನೀಯ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಆಮೇಲೆ ಈ ಲೈಟಿಂಗ್ಸ್ ವ್ಯವಸ್ಥೆ, ಈ ಬಸ್ನಲ್ಲಿ ಹೊಂಟೋರಿಗೆ ನಮ್ಮೂರ್ ಜಾತ್ರೆ ಇತ್ತೋ ಇಲ್ಲೋ ಅಂತ ಗೊತ್ತಾಗ್ತಿದ್ದಿಲ್ಲ ನಮಗ. ಆ ರೋಡ್ನಲ್ಲಿ ಏನ್ ಲೈಟ್ ಕಂಡುകൂಡನೆ ನಮ್ಮೂರ್ ಜಾತ್ರೆ ಖರೆ ಐತಂತ ಆ ಲೈಟ್ಸ್ ನೋಡಿದಾಗ ಗೊತ್ತಾಗ್ತದ. ಈ ವರ್ಷದ ಎಲ್ಲ ಭಕ್ತಾದಿಗಳೇನಿದ್ದೀರಲ್ಲ, ನೀವೆಷ್ಟು ಜನ ಬಂದಿದ್ದೀರಿ, ನೀವ್ ಯಾರು ಹಂಗೆ ಹೋಗ್ಬೇಡ್ರಿ. ಸೋಹಂ ಎಂದೆನಿಸದೆ ದಾಸೋಹಂ ಎನ್ನುವ ತತ್ವ ನಮ್ ಕುಂಟೋಜಿದು. ನೀವ್ ಎಷ್ಟು ಜನ ಬಂದಿರಿ, ನೀವೆಲ್ಲರೂ ಪ್ರಸಾದವನ್ನ ಮಾಡ್ಕೊಂಡೇ ಹೋಗ್ಬೇಕು. ಕಾರ್ಯಕ್ರಮದ ಯಶಸ್ವಿಗೆ ನೀವೆಲ್ಲ ಶ್ರಮ ಪಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ನೀಡಿರುವ ನಿಮಗೂ ತಮಗೂ ಎಲ್ಲರಿಗೂ ಶರಣಾರ್ಥಿ, ಶರಣ ಶರಣಾರ್ಥಿ.